ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂತಹ ಈ ವರ್ಷದ ಕೊನೆಯ ಏಕಾದಶಿ saphala ekadashi. ಈ ಒಂದು saphala ekadashi ಯಾವಾಗ ಮತ್ತು ಆ ಒಂದು ಏಕಾದಶಿಯ ದಿನ ಏನು ಮಾಡಬೇಕು ಮತ್ತು ಯಾವ ದಾನವನ್ನು ಕೊಟ್ಟರೆ ನಮಗೆ ಒಳ್ಳೆಯದು ಅಂತ ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಮತ್ತು ಇದು ಏನಂದ್ರೆ ಈ ವರ್ಷದ ಒಂದು ಕೊನೆಯ ಏಕಾದಶಿ. ಈ ಒಂದು ಏಕಾದಶಿ ದಿನ ಏನಂದ್ರೆ ಶುಭ ಯೋಗ ಸೃಷ್ಟಿಯಾಗುವಂಥದ್ದು. ಈ ನಮ್ಮ ಹಿಂದೂ ಧರ್ಮದೊಳಗೆ ನೋಡ್ರಿ, ಬಹಳ ಮುಖ್ಯವಾಗಿ ಪ್ರತಿ ತಿಂಗಳು ಏಕಾದಶಿ ಇದ್ದೇ ಇರ್ತವೆ. ಇದನ್ನು ಆಚರಣೆಯನ್ನು ಮಾಡ್ತೀವಿ. ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ನಮ್ಮ ಎಲ್ಲ ಕೆಲಸಗಳು ಯಶಸ್ವಿ ಆಗುತ್ತಂತ ಹೇಳ್ಬೋದು. ಈ ಒಂದು ಡಿಸೆಂಬರಲ್ಲಿ ಈ ಒಂದು ಏಕಾದಶಿ ಇದೆ ನೋಡ್ರಿ. ಇದು saphala ekadashi ಅಂತ ಕರಿತೀವಿ. ಪ್ರತಿ ಏಕಾದಶಿಗೂ ಒಂದೊಂದು ಹೆಸರು. ಈ ಏಕಾದಶಿ ಹೆಸರು saphala ekadashi ಅಂತ ಕರೆಯೋದು. ಇದು ವರ್ಷದ ಕೊನೆಯ ಏಕಾದಶಿ. ಈ ದಿನ ನೋಡ್ರಿ, ಸುಕರ್ಮ ಮತ್ತು ಧೃತಿಯೋಗಗಳು ಕೂಡಿ ಬಂದಾವು ಮತ್ತು ಇವೆರಡೂ ಕೂಡ ಅತ್ಯಂತ ಮಂಗಳಕರ ಯೋಗ ಅಂತಂದು ಹೇಳಲಾಗುತ್ತೆ. ಈ ಅವಧಿಯೊಳಗೆ ನಾವು ಏನೇ ಕೆಲಸ ಮಾಡಿದರೂ ಕೂಡ ಪ್ರತಿಯೊಂದು ಕೆಲಸದಲ್ಲಿ ನಮ್ಗೆ ಯಶಸ್ವಿ ಸಿಗುತ್ತೆ ಅಂತಂದು ಹೇಳ್ಬೋದು ನೋಡ್ರಿ. ಈ saphala ekadashi ಯಾವಾಗ ಐತಿ, ಡಿಸೆಂಬರ್ 25, 26 ಅನ್ನೋದನ್ನು ಈ ವಿಡಿಯೋದೊಳಗೆ ನಾವು ನೋಡೋಣ. ಇದೇನಂದ್ರೆ ಅತ್ಯಂತ ಆಧ್ಯಾತ್ಮಿಕ ಒಂದು ಮಹತ್ವದ ದಿನ ಅಂತಲೇ ಹೇಳ್ಬೋದು ಏಕಾದಶಿ ದಿವಸ. ಈ ಏಕಾದಶಿ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿರುವಂಥ ಏಕಾದಶಿ ನೋಡ್ರಿ. ಇದು ಏನಂತಂದ್ರೆ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ದಿವಸ ಬರುತ್ತೆ. ಈ ವಿಷ್ಣುವನ್ನು ನಾವೇನಪ್ಪ ಅಂದ್ರೆ ಪೂಜೆ ಮಾಡೋದು ಅತ್ಯಂತ ಪೂಜ್ಯ ದಿನ ಅಂತಲೇ ಹೇಳ್ಬೋದು ಏಕಾದಶಿ ಒಂದು ದಿನವನ್ನು. ಉಪವಾಸದಿಂದ ಭಕ್ತರು ಈ ಒಂದು ಏಕಾದಶಿ ದಿವಸ ಉಪವಾಸವನ್ನು ಮಾಡಿ ತಮ್ಮ ಏನೇ ಅಡೆತಡೆಗಳಿಂದ ಪರಿಹಾರವನ್ನು ಈ ಒಂದು ಏಕಾದಶಿ ದಿವಸ ಕಂಡುಕೊಳ್ತಾರೆ ಮತ್ತು ವಿಷ್ಣುವಿನ ಆಶೀರ್ವಾದವನ್ನು ಪಡೆದುಕೊಳ್ತಾರೆ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಿದ್ರೆ. ಇದು ಏಕಾದಶಿ ನೋಡ್ರಿ, ವಿಷ್ಣುವಿಗೇನ ಸಮರ್ಪಿತವಾದಂಥ ಏಕಾದಶಿ. ಮತ್ತು ಜೀವನದೊಳಗೆ ಈ ಒಂದು ಆಚರಣೆ ಉಪವಾಸ ಮಾಡೋದ್ರಿಂದ ಯಶಸ್ಸನ್ನು ತರುತ್ತೆ ಮತ್ತು ಅದ್ರ ಜೊತೆಗೆ ನಮಗೇನೇ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ. ಆಗಿನ ಮಟ್ಟಿಗೆ ಆಗಿಲ್ಲ ಅಂದರೂ ಸ್ವಲ್ಪ ತಡವಾಗಿ ಆದರೂ ಒಳ್ಳೆಯ ರಿಸಲ್ಟು ಸಿಗುತ್ತೆ ನೋಡ್ರಿ. ಈ ಒಂದು ಏಕಾದಶಿಯ ಟೈಮಿಂಗು ಮತ್ತು ಅದನ್ನು ನೋಡೋದಾತಪ್ಪ ಅಂತಂದ್ರೆ ಈ saphala ekadashi ನೋಡ್ರಿ ಡಿಸೆಂಬರ್ 26ನೇ ತಾರೀಕು ಇರ್ತದೆ. ಇದು ಏಕಾದಶಿ ತಿಥಿ ಪ್ರಾರಂಭ ಆಗೋದು ಡಿಸೆಂಬರ್ 25ನೇ ತಾರೀಕು ರಾತ್ರಿ 10:29ಕ್ಕೆ ಈ ತಿಥಿ ಪ್ರಾರಂಭ ಆಗುತ್ತೆ. ಕೊನೆಗೊಳ್ಳೋದು ಡಿಸೆಂಬರ್ 27ನೇ ತಾರೀಕು 12:43ಕ್ಕೆ ಕೊನೆಗೊಳ್ತೈತಿ.
ಮತ್ತು ಇದ್ರ ಪರಾನ ಸಮಯ ಯಾವಾಗಪ್ಪ ಅಂತಂದ್ರೆ ಡಿಸೆಂಬರ್ 27 ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆವರೆಗೂ ನೀವು ಇದನ್ನು ಅಂದರೆ ಟಿಫನ್ ಬ್ರೇಕ್ಫಾಸ್ಟ್ ಮಾಡುವಂಥ ಟೈಮ್ ಪರಾನ ಸಮಯ ಟೈಮು. ಏಕಾದಶಿ ಮರುದಿನ ಸೂರ್ಯೋದಯ ನಂತರವನ್ನು ನಾವು ಉಪವಾಸ ಮುರಿಯುವಂಥ ಆಚರಣೆ ನೋಡ್ರಿ. ಇದನ್ನು ಪಾರಣೆ ಅಂತ ಕರೆಯೋದು. ಈ ಒಂದು ಪಾರಣೆ ಸಮಯ ಅಂತಂದ್ರೆ ಡಿಸೆಂಬರ್ 27 ಬೆಳಗ್ಗೆ, ಆಚರಣೆ 26ನೇ ತಾರೀಕು ಇರ್ತೈತಿ. ಇದ್ರ ಮಹತ್ವನು ಭಾಳ ಅಂದ್ರೆ ಭಾಳ ಐತೆ ನೋಡ್ರಿ. ಇದು ಏನಂತಂದ್ರೆ ಸಮೃದ್ಧಿ ಜೊತೆಗೆ ನಮಗೆ ನಮ್ಮ ಏನೇ ಅಡೆತಡೆಗಳನ್ನು ನಿವಾರಿಸುತ್ತೆ ಅಂತಂದು ಹೇಳ್ತಾರೆ. ಹಾಗಾಗಿನ ಇದನ್ನು saphala ekadashi ಅಂತಂದು ಕರೀತಾರೆ. ಯಾರ್ಯಾರು ಭಕ್ತಿಯಿಂದ ಈ ಒಂದು ಏಕಾದಶಿ ಆಚರಣೆ ಮಾಡ್ತಾರೆ ನೋಡ್ರಿ, ಅವರೆಲ್ಲ ತಮ್ಮ ಒಂದು ಕಾರ್ಯದೊಳಗೆ ಯಶಸ್ಸನ್ನು ಹೊಂದ್ತಾರೆ ಅಂತ ಹೇಳ್ಬೋದು. ಈ ದಿವಸ ನೋಡ್ರಿ, ನಿಮ್ಗೆ ನಿಮ್ಮ ಸಾಮರ್ಥ್ಯದ ಅನುಗುಣವಾಗಿ ನೀವು ಉಪವಾಸವನ್ನು ಮಾಡುವಂಥದ್ದು. ನೀವು ಅಂದರೆ ಬೇಯಿಸಿದ್ದ ಪದಾರ್ಥ ತಿನ್ನೋಂಗಿಲ್ಲ. ಅದು ಹಣ್ಣು, ಹಾಲು ಅಥವಾ ಶೇಂಗಾ ಉಂಡೆ ಮತ್ತು ರಾಜಗಿರಿ ಉಂಡೆ ಅಂತ ಮಾಡ್ತಾರೆ, ಅದು ಅಷ್ಟನ್ನು ತಿನ್ಬೋದು. ಮತ್ತು ಹಣ್ಣುಗಳು ಯಥೇಚ್ಛವಾಗಿ ಹಣ್ಣುಗಳನ್ನು ತೊಗೊತಾರೆ. ಸ್ವಲ್ಪ ಕೆಲವ್ರಿಗೆ ಆಗಲ್ಲ ನೋಡಿರಿ, ಆ ಥರ ಇದ್ದವರು ಹಾಲು ಆ ಥರ ಸೇವನೆ ಮಾಡ್ಬೋದು. ಏನಂದರೆ ಇದು ಸ್ವಲ್ಪ ಏಕಾದಶಿ ಅಂತಂದ್ರೆ ಹಾಗೇನ, ಪ್ರತಿ ಏಕಾದಶಿಗೂ ಅದೇ ಥರ ಇರುತ್ತೆ ನೋಡಿರಿ. ಇದ್ರದ್ದೇನು ನಾನು ತುಂಬ ವಿಡಿಯೋದೊಳಗೆ ಹೇಳಿದ್ದೀನಿ. ಮತ್ತು ಏನಂದರೆ ಬೆಳಗಿನ ಸ್ನಾನ, ಪ್ರಾರ್ಥನೆ ಅದೆಲ್ಲ ಆದ ನಂತರ ಹಣ್ಣು, ಹೂವು ಮತ್ತು ವಿಷ್ಣುವಿಗೆ ತುಳಸಿಯನ್ನು ಅರ್ಪಿಸೋದು ಮರಿಬೇಡಿ. ಪೂಜೆ ಎಲ್ಲ ಮಾಡಿ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಮಾಡೋದು. ಆನಂತರ ಉಪವಾಸ ಅವರವರ ಇಚ್ಛೆ, ಅದು ಎಷ್ಟು ಸಾಧ್ಯತೆಯೋ ಅಷ್ಟು ಉಪವಾಸ ಮಾಡ್ಬೋದು. ಪಾರಣೆ ಅಂದರೆ ಮಾರನೇ ದಿವಸನ ನೋಡಿರಿ, ಅಂದರೆ ಒಣದೇನಾರ ತಿನ್ಬೋದು, ಈ ಥರ ಮಿಕ್ಕಿರೋದೇನು ತಿನ್ನಲ್ಲ. ಈ ದಿವಸ ನೋಡಿರಿ ವಿಷ್ಣುವಿನ ಒಂದು ಕೀರ್ತನೆ, ಭಕ್ತಿಗೀತೆಗಳೊಳಗೆ ಜನ ಏನಂದ್ರೆ ತಮ್ಮನ್ನು ತಾವು ತೊಡಗಿಸ್ಕೊತಾರೆ. ಮತ್ತು ಈ ಏಕಾದಶಿ ದಿವಸ ನಾವು ಕೆಲವೊಂದನ್ನು ದಾನ ಮಾಡೋದ್ರಿಂದ ನಮಗೆ ಅದರಿಂದ ಏನಂತಂದ್ರೆ ಅತ್ಯಂತ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಏನು ದಾನ ಮಾಡಬೇಕು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಬೆಲ್ಲವನ್ನು ದಾನ ಮಾಡಬೇಕು. ಬೆಲ್ಲವನ್ನು ದಾನ ಕೊಡೋದ್ರಿಂದ ನಮ್ಮ ಆರೋಗ್ಯ ತೊಂದರೆ ಏನಾದರೂ ಇದ್ದರೆ ಅಥವಾ ಇಲ್ಲದೇ ಇದ್ರೂ ಕೂಡ ನಮಗೆ ಒಳ್ಳೆಯದು. ಮತ್ತು ಆರೋಗ್ಯ ತೊಂದರೆ ಇದ್ದರೆ ಸುಧಾರಣೆ ಆಗುತ್ತೆ. ಮತ್ತು ನಮಗೆ ವಿಷ್ಣುವಿನ ಆಶೀರ್ವಾದವನ್ನು ಕೂಡ ಅದು ತರುತ್ತೆ ಅಂತಂದು ಹೇಳ್ತಾರೆ. ಹಾಗಾಗಿ ಬೆಲ್ಲವನ್ನು ದಾನ ಮಾಡಿದರೆ ಭಾಳ ಅಂದ್ರೆ ಭಾಳ ಶ್ರೇಷ್ಠ ಅಂತ. ಮತ್ತು ಅದ್ರ ಜೊತೆಗೆ ಮತ್ತೇನಂದ್ರೆ ಬೆಚ್ಚಗಿನ ಬಟ್ಟೆಗಳು, ಅಂದರೆ ಚಳಿ ಇರುತ್ತಲ್ಲ ಈಗ, ಈ ಟೈಮಿಗೆ ಬೆಚ್ಚಗಿನ ಬಟ್ಟೆಗಳನ್ನು ನಿರಾಶ್ರಿತರಿರ್ತಾರೆ ನೋಡಿರಿ ಅಂಥವ್ರಿಗೆ, ಮತ್ತು ಕಷ್ಟ ಇದ್ದವ್ರಿಗೆ, ಅಂದರೆ ಏನೇ ದಾನ ಕೊಟ್ಟರು ನಾವು ಕಷ್ಟ ಇದ್ದವ್ರಿಗೆ ಕೊಟ್ಟರೆ ಅದು ಅದ್ರ ಫಲ ನಮ್ಗೆ ಸಿಗುತ್ತೆ. ಈ ಎಲ್ಲ ಇದ್ದವ್ರಿಗೆ ಕೊಟ್ಟರೆ ಅದು ಅವರೇನು ಅದು ಯೂಸ್ ಆಗಲ್ಲಲ್ಲ. ಹಾಗಾಗಿ ನಾವು ಏನಂತಂದ್ರೆ ಅಂಥವ್ರಿಗೆ ಒಂದು ಬಟ್ಟೆಯನ್ನು ದಾನವಾಗಿ ಕೊಡೋದ್ರಿಂದ ನಮ್ಮ ಏನೇ ಆಶಯಗಳಿದ್ರೂ ಕೂಡ ನಮಗೆ ಪೂರೈಸುತ್ತೆ. ಅದಕ್ಕೆ ಯಾರಿಗೆ ಅಗತ್ಯತೆ ಇದೆ ನೋಡ್ರಿ, ಅವ್ರಿಗೆ ಕೊಟ್ರಪ್ಪ ಅಂತಂದ್ರೆ ಒಳ್ಳೆಯದು, ಮತ್ತು ಆಶಯಗಳು ಕೂಡ ಪೂರೈಸುತ್ತೆ. ಈ ಡಿಸೆಂಬರ್ ತಿಂಗಳು ಸ್ವಲ್ಪ ಶೀತ ಮತ್ತು ಉಷ್ಣತೆ ಇರುತ್ತೆ ನೋಡ್ರಿ. ಈ ಒಂದು ಥಂಡಿಗೆ ಆ ಥರ ಬೆಚ್ಚಗಿನ ಒಂದು ಬಟ್ಟೆಗಳನ್ನು ಕೊಡೋದ್ರಿಂದ ನಮಗೇನು ಕೂಡ ಒಳ್ಳೆಯದು, ಮತ್ತು ನಮ್ಮ ಆಸೆ ಏನೇ ಇದ್ದರೂ ಕೂಡ ಪೂರೈಕೆ ಆಗುತ್ತೆ. ಈ ಒಂದು ಸಫಲ ಏಕಾದಶಿನ ಈ ಥರ ಭಕ್ತಿಯಿಂದ ಆಚರಣೆ ಮಾಡೋದ್ರಿಂದ ಇವೆರಡು ದಾನವನ್ನು ಕೊಟ್ಟರೆ ಭಾಳ ಅಂದ್ರೆ ಭಾಳ ಒಳ್ಳೆಯದು. ಇದಿಷ್ಟು ಈ ಏಕಾದಶಿ ಮಾಹಿತಿ ನೋಡ್ರಿ. ಭಗವಾನ್ ವಿಷ್ಣುವಿನ ಒಂದು ನಮ್ಗೆ ಆಶೀರ್ವಾದದೊಂದಿಗೆ ಇದೇನಂತಂದ್ರೆ ಉಪವಾಸ ಆಚರಣೆ ಮತ್ತು ಈ ಥರ ಪೂಜೆ ಮಾಡೋದ್ರಿಂದ ನಮ್ಮ ಪ್ರಾರ್ಥನೆ ಏನೇ ಇದ್ದರೂ ಕೂಡ ಈ ನಮಗೆ ಈಡೇರುತ್ತೆ ಅಂತ ಹೇಳ್ಬೋದು. ಪವಿತ್ರ ದಿನ ಇದು. ಈ ಥರ ಒಂದು ಆಚರಣೆ ಇರ್ತದೆ ನೋಡ್ರಿ ಏಕಾದಶಿದು. ಆತ್ಮಶುದ್ಧ ಆಗೋದಲ್ದನ ಮತ್ತು ದೈವಿಕ ಆಶೀರ್ವಾದ ಕೂಡ ನಮ್ಗೆ ಸಿಗುತ್ತಂತಲೇ ಹೇಳ್ಬೋದು ಈ ಥರ ಆಚರಣೆ ಮಾಡೋದ್ರಿಂದ. ನೋಡಿರಿ ಫ್ರೆಂಡ್ಸ್, ಈ ಒಂದು ಏಕಾದಶಿ ಆಚರಣೆ ಇದು ವರ್ಷದ ಕೊನೆ ಏಕಾದಶಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಆ ಏಕಾದಶಿ ದಿವಸ ಹಾಕುವಂಥ ರಂಗೋಲಿ ಒಂದು ಮಾಹಿತಿಯನ್ನು ಹೇಳ್ತೀನಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.